ಇಷ್ಟೊತ್ತು ಇನ್ನು ನಾಳೆ ಒಂದೇ ಒಂದು ದಿನ ಇರೋದು, ನಾಳೆ ಕನ್ಕ್ಲೂಷನ್ ಇದೆ. ಅದರಲ್ಲಿ ಒಂದು ಶ್ಲೋಕ ಉಳಿದಿರೋದನ್ನು ತಗೊಂಡು ಇಡೀ Bhajagovindam ನಲ್ಲಿ ಏನೇನ್ ಬಂತು ಅಂತ ವಿಚಾರವನ್ನ ಸ್ಥೂಲವಾಗಿ ತೋರಿಸುವಂತ, ಚಿತ್ರಣವನ್ನ ತೋರಿಸುವಂತ ಪ್ರಯತ್ನ ನಡೆಯುತ್ತೆ. ಹಾಗಾಗಿ ನಾಳೆ ಎಲ್ಲರೂ ಬರೋಣ. ಅದಕ್ಕೆ ಮುಂಚೆ ಇವತ್ತಿನ ಒಂದು ಹತ್ತು ಹದಿನೈದು ನಿಮಿಷ ಸಮಯ ಇದೆ. ಪ್ರಶ್ನೆಗಳು ಯಾರು ಏನಿದ್ರು ಕೂಡ ಕೇಳಬಹುದು, ಪ್ರಶ್ನೆಗಳು ಏನಿದ್ರು ಕೇಳಬಹುದು. ಆ ಚಾಟ್ ಬಾಕ್ಸ್ ಅಲ್ಲಿ ಹಾಕೋರು ಹಾಕಿ, ಹ್ಯಾಂಡ್ ರೈಸ್ ಮಾಡೋರು ಮಾಡಿ, ನಮ್ಮ ಟೆಕ್ನಿಕಲ್ ಟೀಮ್ನವರು ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಯಾರ್ದಾದ್ರು ಪ್ರಶ್ನೆ ಇದೆಯಾ? ಸ್ನೇಹಾಜಿ, ಪ್ರಮೋದ್.
ಪ್ರಭು ಯೂಟ್ಯೂಬ್ ನಲ್ಲಿ ಒಂದು ಪ್ರಶ್ನೆ ಬಂದಿದೆ.
ಹಾ ಹಾ
ಅದರ ಪ್ರಕಾರ ಶಿವೋಹಂ ಅಂತಂದಾಗ ಮಂಗಳಕರ ನಾನೇ ಅನ್ನುವಂಥ ಜಪ ಆಗತ್ತಲ್ವಾ? ಹಾಗಿದ್ರೆ ಭಗವಂತನ ಪಾತ್ರ ಇಲ್ಲಿ ಹೇಗೆ ಅನ್ನುವಂಥದ್ದನ್ನು ತಿಳಿಸಿ ಅಂತ.
ನಾವು ಯಾವುದೇ ಪರಮಾತ್ಮನ ಹೆಸರು ತಗೊಂಡ್ರು ಕೂಡ ಅದಕ್ಕೊಂದು ಅರ್ಥ ಇದೆ. ಈಗ ನೀವೇ ಹೇಳಿದಾಗೆ ಶಿವ ಅಂದ್ರೆ ಮಂಗಳ ಅಂತ. ನಿನ್ನೆ ನಾವು ನೋಡಿದ್ವಿ, ನಿನ್ನೆ ಮೊನ್ನೆ ನೋಡಿದ್ವಿ, ವಿಷ್ಣು ಅಂದ್ರೆ ಸರ್ವವ್ಯಾಪಿ ಅಂತ, ಶಂಕರ ಅಂದ್ರೆ ಶುಭಕರ ಅಂತ. ಹೀಗೆ ಒಂದೊಂದು ಹೆಸರಿಗೂ ಕೂಡ ಒಂದೊಂದು ಅರ್ಥವಿದೆ. ಮಂಗಳಕರ ಅಂತಂದ್ರೆ ಏನು? ಇಡೀ ಜಗತ್ತಿಗೆ ಮಂಗಳ ತರುವಂಥವನು ಯಾರು? ಭಗವಂತ ಮಾತ್ರ ಸಾಧ್ಯ. ಕಲ್ಯಾಣಕರವಾಗಿರುವಂಥವನು ಭಗವಂತ ಮಾತ್ರ ಸಾಧ್ಯ. ಹಾಗಾಗಿ ಇಲ್ಲಿ ಶಿವ ಅನ್ನುವಂತಹ ಪದದ ಅರ್ಥವನ್ನ ನಾವು ನೇರವಾಗಿ ತಗೊಂಡಾಗ ಮಂಗಳಕರ, ಶುಭಕರ ಹೀಗ್ ಬರುತ್ತೆ. ಆದ್ರೆ ನಾವು Vedanta ಕ್ಕೆ ಹೋದಾಗ ಶಿವ ಅಂದ್ರೆ ಅರ್ಥ ಏನು? ಮಾಂಡುಕ್ಯ ಉಪನಿಷತ್ತಿನಲ್ಲಿ ಏಳನೇ ಮಂತ್ರ ಬರುತ್ತೆ. ನಾಂತಃ ಪ್ರಜ್ಞಂ ನ ಬಹಿಷ್ಪ್ರ ನಾಂತಃ ಪ್ರಜ್ಞಂ ನ ಬಹಿಷ್ಪ್ರಜ್ಞಂ ನೋಭಯತಃ ಪ್ರಜ್ಞಂ ನ ಪ್ರಜ್ಞಂ ನಾ ಪ್ರಜ್ಞಂ. ಈ ತರ ಹೇಳ್ತಾ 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 ಕೊನೆಗೆ ಬರೋದು ತುಂಬಾ ದೊಡ್ಡದು ಮಂತ್ರ, ಶಾಂತಂ ಶಿವಮದ್ವೈತಂ ಚತುರ್ಥಂ ಮನ್ಯಂತೆ ಸ ಆತ್ಮ ಸ ವಿಜ್ಞೇಯ. ಇದು ಮಂತ್ರ ಕೊನೆಗೆ ಬರುವಂತ ಮುಖ್ಯ. ಅದಕ್ಕೆ ಅಲ್ಲಿಗೆ ನಾನು ತಗೊಂಡೆ. ಏನು? ಶಿವ್ ಶಾಂತಂ ಶಿವಂ ಅದ್ವೈತಂ. ಶಿವ ಅಂತ ಕರೆಸ್ಕೊಳ್ಳುವಂತಹ ಆ ತತ್ವ ಏನಿದೆ ಅದು Advaita ತತ್ವ, ಉಪನಿಷತ್ತಿನ ಮಾತು. ಅಲ್ಲಿ ಕೊನೆಗೆ ಹೇಳುತ್ತೆ ಚತುರ್ಥಂ ಮನ್ಯಂತೆ ಸ ಆತ್ಮ, ಅದೇ ಆತ್ಮ, ಸ ವಿಜ್ಞೇಯ, ಅದನ್ನೇ ತಿಳಿಬೇಕಾಗಿರೋದು. ಹಾಗಾಗಿ ಶಿವ ಅನ್ನುವಂತಹ ಪದದ ಅರ್ಥ ನಾವು ಈ ರೀತಿಯಲ್ಲಿ ಇಟ್ಕೊಂಡ್ರು ಕೂಡ ಅದರ ಲಕ್ಷ್ಯಾರ್ಥ, ಅದರ ಲಕ್ಷ್ಯಾರ್ಥ ಏನು ಅಂತಂದ್ರೆ ಈ ಆ ನಮಗೆ ಜಟಾಧಾರಿಯಾಗಿರುವಂತಹ ನಾಗಾಭರಣನಾಗಿರುವಂತಹ ಶಿವನಲ್ಲ, ಆತ್ಮತತ್ವವೇ ಆಗಿರುವಂತಹ ಬ್ರಹ್ಮತತ್ವವೇ ಆಗಿರುವಂತಹ ತುರೀಯನಾಗಿರುವಂತಹ ಶಿವನನ್ನ ಅರ್ಥ ಮಾಡ್ಕೋಬೇಕು ಅಂತ ಮಾಂಡೂಕ್ಯ ಹೇಳುವಂಥದ್ದು. ಹಾಗಾಗಿ ನಾವು ಅದಕ್ಕೆ ಸಂಸ್ಕೃತ ಗೊತ್ತಿದ್ದವರು Vedanta ಗೊತ್ತಿದೆ ಅಂತಲ್ಲ. ಒಂದೊಂದು ಪದದಕ್ಕೂ ಕೂಡ ಸಂಸ್ಕೃತದಲ್ಲಿ ಅರ್ಥ ಇರಬಹುದು, ಆದ್ರೆ Vedanta ದಲ್ಲಿ ಲಕ್ಷ್ಯಾರ್ಥ ಬೇರೆದಿರುತ್ತೆ. ಉದಾಹರಣೆಗೆ ಲಕ್ಷ್ಯಾರ್ಥ ಅಂದ್ರೆ ಏನು ಯಾಕೆಂದ್ರೆ don't drink and drive ಅಂತ ಹೇಳ್ತಾರೆ. Don't drink and drive ಅಂತ ಹೇಳಿದೆ, ಕುಡಿದು ನಡ ವಾಹನ ಚಲಿಸ್ಬೇಡಿ ಅಂತ. ಆದ್ರೆ ಎಲ್ಲರಿಗೂ ಗೊತ್ತು ಕುಡಿದು ಅಂದ್ರೆ ಏನು, ನೀರ್ ಕುಡುದು ಅಂತನ, ಜ್ಯೂಸ್ ಕುಡುದು ಅಂತನ ಅಲ್ಲ, ಮದ್ಯ ಸೇವನೆ ಮಾಡಬಾರ್ದು ಅಂತ. ಹಾಗೆ ಇಲ್ಲೂ ಕೂಡ ಆ ಪದದ ಅರ್ಥ ಏನೇ ಇದ್ರು ಕೂಡ ಅದರ ಲಕ್ಷ್ಯಾರ್ಥವನ್ನ ತಿಳಿಬೇಕು. ಶಿವ ಅಂದ್ರೆ ಏನು ಅಂತ ಹೇಳ್ತಾರಂತ ಲಕ್ಷ್ಯಾರ್ಥವನ್ನ ತಿಳಿದಾಗ ಅದು ಆತ್ಮತತ್ವ ಬ್ರಹ್ಮತತ್ವ ಅಂತ ಗೊತ್ತಾಗುತ್ತೆ.
ಹಾಗಾಗಿ ಶಿವೋಹಂ ಅಂದಾಗ ಅಲ್ಲಿ ಹೇಳ್ತಾ ಇರೋದು ಆ ಮಂಗಳಕರ ಅಷ್ಟೇ ಅಲ್ಲ, ಮಂಗಳಕರ ಶಿವನಿಗೂ ಆತ್ಮವಾಗಿರುವ ಚೈತನ್ಯ. ಮುಂದೆ ಯಾರಿಗಾರು ಪ್ರಶ್ನೆ ಇದೆಯಾ?
Hello sir.
ನಮಸ್ಕಾರ,
ಹಾ ಹೇ ನಮಸ್ಕಾರ. ಆ ಈಗ ನಮ್ದು ಈಗ ಹಾ ನಾನು ಪದ್ಮಶಾಸ್ತ್ರಿ ಅಂತ ಮೈಸೂರಿಂದ ಮಾತಾಡ್ತಾ ಇದ್ದೀನಿ.
ನಿಮ್ಮ ಪರಿಚಯ ಮಾಡ್ಕೋಬೋದಾ?
ನನ್ಗೆ ಅರವತ್ತಾರು ವಯಸ್ಸು. ಆ ನಂದು ಅದೆಷ್ಟು ಕೇಳಿದ್ದೀನಿ. ಒಂದು ಜನರಲ್ ಕ್ವಶನ್. ಈಗ ನಮ್ಗೆ ಕಷ್ಟಗಳು ಇದು ಎಲ್ಲ ಬರುತ್ತಲ್ಲ, ಆ ಎಂತದು ಎಲ್ಲದು ವ್ಯಾಧಿಗಳು, ಬೇರೆ ಎಲ್ಲ ಫೈನಾನ್ಷಿಯಲ್ ಕಷ್ಟಗಳು ಅದು ಎಲ್ಲ. ಸೊ ಅದಕ್ಕೆ ಈ ಗ್ರಹಗತಿಗಳು ಅಂತ ಹೇಳಿ ನಾವು ದೇವತೆ ಪ್ರತಿ ದೇವತೆ ಎಲ್ಲ ಪೂಜೆ ಮಾಡ್ತೀವಲ್ಲ, ಸೊ ಅದು ಎಷ್ಟ್ರ ಮಟ್ಟಿಗೆ ಯಾವ ರೀತಿ ತಗೋಬೋದು, ಯಾವ ರೀತಿ ಫಲ, ಅದ್ ನಿಜಾನ ಹೇಗೆ ಅಂತ ಒಂದು ಜನರಲ್ ಕ್ವಶನ್ ಅಷ್ಟೇ, ನಿಮ್ ಟಾಪಿಕ್ ಬಗ್ಗೆ ಎಲ್ಲ.
ಹೌದು, ಸೊ ಅವರೇ ಹೇಳಿದ ಹಾಗೆ ಜನರಲ್ ಕ್ವಶನ್ ಟಾಪಿಕ್ ಬಗ್ಗೆ ಇಲ್ಲದ್ರಿಂದ ಸಣ್ಣದಾಗಿ ವಿಚಾರ ಹೇಳ್ತೀನಿ. ಇದೆಲ್ಲವೂ ಕೂಡ ಜ್ಯೋತಿಷ್ ಶಾಸ್ತ್ರ ಅಂತ ಬರುವಂಥದ್ದು. ಜ್ಯೋತಿಷ ಶಾಸ್ತ್ರದಲ್ಲಿ ನಾವೆಲ್ಲವೂ ಇವತ್ತು ಟಿವಿಯಲ್ಲಿ ನೋಡುವಂಥದ್ದು ನೋಡ್ಕೊಂಡು ಇದೇ ಜ್ಯೋತಿಷ ಅಂತ ತಿಳ್ಕೊಳ್ತೀವಿ. ಆದ್ರೆ ಜ್ಯೋತಿಷದಲ್ಲಿ ಅರವತ್ತಾರು ಪರ್ಸೆಂಟ್, ನಾನು ಮೊನ್ನೆ ಒಂದು ತಿಂಗಳ ಹಿಂದೆ ಒಬ್ಬ ಮಹಾ ಜ್ಯೋತಿಷ್ಯರಾಗಿದ್ದಂಥವ್ರು ಸನ್ಯಾಸಿಗಳಾಗಿರೋರ್ನ ಭೇಟಿ ಮಾಡಿದಾಗ ಅವ್ರನ್ನ ಇದೇ ರೀತಿಯಲ್ಲಿ ವಿಚಾರ ಮಾಡ್ತಾ ಇದ್ದಾಗ ಹೇಳಿದವರು, ಇಡೀ ಜ್ಯೋತಿಷ್ ಶಾಸ್ತ್ರದಲ್ಲಿ ಇವತ್ತು ಜನ ಯಾವ್ದ್ರಿಂದ ಹೋಗ್ತಾ ಇದ್ರೋ ಅದು ಮೂವತ್ತು ಪರ್ಸೆಂಟ್ ಕೂಡ ಇಲ್ಲ ಅಂತ. ಜ್ಯೋತಿಷ್ ಶಾಸ್ತ್ರ ಅಂದ್ರೆ ಬೇರೆದಿದೆ, ಮ್ಯಾಥಮ್ಯಾಟಿಕ್ಸ್ ಇದೆ, ಆಸ್ಟ್ರಾನಮಿ ಇದೆ, ಇಂಥ ವಿಚಾರಗಳೆಲ್ಲ ಇರೋದು. ಆದ್ರೆ ಈ ಮೂವತ್ ಪರ್ಸೆಂಟ್ ಆಗ್ಲಿ ಇದು ನಿಜವಾ ಅಂತ ಕೇಳಿದಾಗ ಅವರೂ ಹೇಳಿದಂಥದ್ದು ಮುಂಚೆನೂ ನಮ್ಗೆ ಗೊತ್ತಿರುವಂಥದ್ದು. ಪರ್ಸನಲ್ ಆಗಿ ಕೇಳಿದ್ರೆ ನೋ, ಪರ್ಸನಲ್ ಒಪಿನಿಯನ್. ಆದ್ರೆ ಅದು ಒಂದು ಶಾಸ್ತ್ರ ಅಂತ ಹೇಳಿ ಆ ಶಾಸ್ತ್ರಕ್ಕೆ ಒಂದು ಮನ್ನಣೆ ಕೊಡಬೇಕು ಅಂತ ತಗೊಂಡಾಗ ಏನ್ ಮಾಡತ್ತೆ ಅಂತ ಅಂದಾಗ ಈ ಗ್ರಹಗತಿಗಳಿರಬಹುದು, ಕುಂಡಲಿ ಇರಬಹುದು, ಇದೆಲ್ಲ ಏನ್ ಮಾಡತ್ತೆ ಅಂದ್ರೆ it is an indicator but not an influencer. It is an indicator but not an influencer. ನಮ್ಮ ಒಂದು ಜೀವನ ಏನಾಗತ್ತೆ ಅಂತ ಇನ್ಫ್ಲೂಯೆನ್ಸ್ ಮಾಡಕ್ಕಾಗಲ್ಲ. ಈ ರೀತಿ ಇದ್ರೆ ಹೀಗಾಗಬಹುದು ಅನ್ನುವಂತಹ ಒಂದು ಇಂಡಿಕೇಶನ್ ಕೊಡಬಹುದು. ಅವರೇ ಹೇಳಿದ್ದು, ಅವರು ಆ ಜ್ಯೋತಿಷಾಸ್ತ್ರದಲ್ಲಿ ಅತ್ಯಂತ ಪಾರಂಗತರಾಗಿದ್ದಂಥವ್ರು. ಅವ್ರು ಹೇಳಿದಂಥದ್ದು ಹತ್ತು ಸರಿ ಮಾಡಿದ್ರೆ, ಹತ್ತು ವಿಚಾರ ಕೊಟ್ರೆ ಒಂದು ಮೂರ್ ನಾಲ್ಕು ಸತ್ಯ ಆಗಬಹುದು ಅಂತ. ಸೊ ಹಾಗಾಗಿ ಅದಕ್ಕೆ ನಾವು ಹೆಚ್ಚು ಮನ್ನಣೆ ಕೊಡ್ಬೇಕಾಗಿಲ್ಲ. ನಿಮ್ಗೆ ಈ ಆಸಕ್ತಿ ಇದ್ರೆ ತಗೊಳ್ಳಿ, ಅದನ್ನ ಪಾಸಿಟಿವ್ ಆಗಿ ತಗೊಂಡು ಇಂಡಿಕೇಟರ್ ತಗೊಂಡು ಅದ್ರಲ್ಲಿ ಕೊಡುವಂತದ್ದು ಏನು, ದೇವ್ರ ಜಪ ಮಾಡಿ ಪೂಜೆ ಮಾಡಿ ತರ ಮಾಡ್ತಾರೆ. ಆದ್ರೆ ಹಣ ದುಂಡು ವೆಚ್ಚ ಮಾಡ್ಕೊಂಡು ದೊಡ್ಡ ದೊಡ್ಡ ಮಾಡೋದು ಇಂಥದಕ್ಕೆಲ್ಲ ಅದ್ರ ತಲೆ ಕೆಡಿಸ್ಕೋಕ್ ಹೋಗ್ಬೇಡಿ. ಭಗವದ್ ಜಪ, ಆ ಗ್ರಹಗಳ ಗತಿಗಳೇ ದೊಡ್ಡದಾದ್ರೆ ನೀವು ಗ್ರಹಗಳಿಗೂ ಕೂಡ ಅತ್ಯಂತ ಈ ಶನಿ ಇಂಥವ್ರಿಗೆಲ್ಲರಿಗೂ ಕೂಡ ಮುಖ್ಯವಾಗಿರುವಂತಹ ಈಶ್ವರನನ್ನು ಹಿಡಿದಾಗ ಈ ಸಣ್ಣ ಗ್ರಹಗತಿಗಳಲ್ಲಿ ಏನಾಗತ್ತೆ ಯೋಚನೆ ಮಾಡಿ. ಯಮ ಬಂದಾಗ ಮಾರ್ಕಂಡೇಯ ಶಿವನನ್ನ ಹಿಡಿದಾಗ ಯಮ ಏನು ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಗೆ ಗ್ರಹಗತಿಗಳು ನಮ್ಮ ಹತ್ರ ಬಂದಾಗ ಗ್ರಹಗತಿಗಳನ್ನೇ ವಿಚಾರಿಸ್ಕೋತೀವೋ ಆ ಗ್ರಹಗಳಿಗೂ ಕೂಡ ಅತ್ಯಂತ ದೊಡ್ಡ ಈಶ್ವರನಾಗಿರುವಂತ ಪರಮಾತ್ಮನ ಹಿಡ್ಕೊಂಡ್ರೆ ಎಲ್ಲವೂ ಆಗತ್ತೆ. ಸೊ ಹಾಗಾಗಿ ಪರಮಾತ್ಮನ್ನ ಬೇಡೋದು ಮುಖ್ಯ. ಇದನ್ನು ಕೂಡ ಮಾಡಬಹುದು, ನಿಮ್ಮಿಷ್ಟ, ನಿಮ್ಮ ನಂಬಿಕೆ.
ಪ್ರಮೋದ್ ಜಿ, ಎರಡು ಪ್ರಶ್ನೆಗಳಿದೆ ಯೂಟ್ಯೂಬ್ ಅಲ್ಲಿ.
ನಮಸ್ತೆ.
ಮೊದಲಿಗೆ ಮಹೇಶ್ ಅವ್ರು ಕೇಳ್ತಾ ಇದ್ದಾರೆ, ಸನ್ಯಾಸಿ ಆದ್ರೂ ಕೂಡ ಆದಿಶಂಕರಾಚಾರ್ಯರು ಕಾಮ, ಅರ್ಥ ಇವುಗಳ ಬಗ್ಗೆ ಹೇಗೆ ಹೇಳಿದ್ರು, ಅದು ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಹೇಗೆ ಹೇಳಕ್ಕೆ ಸಾಧ್ಯ ಆಯ್ತು, ಅವ್ರಿಗೇನು ಎಕ್ಸ್ಪೀರಿಯನ್ಸ್ ಇರ್ಲಿಲ್ಲ ಅಂತ ಕೇಳ್ತಾ ಇದ್ದಾರೆ. ಮೊದಲನೇದು ಚಿಕ್ಕ ಪ್ರಶ್ನೆ. ಮತ್ತೆ ಹಾಗೆ ಶಿವರಾಮ್ ಅವರು ನಿನ್ನೆ ಕೂಡ ಕೇಳಿದ್ರು ಇದೇ ಪ್ರಶ್ನೆಯನ್ನ, ಗಾಯತ್ರಿ ಜಪ ಮಾಡುವಾಗ ನಾವು ಗಾಯತ್ರಿ ಸ್ವರೂಪವನ್ನ ಕಾಣಿಸ್ಕೋಬೇಕು, ಕಾಣ್ಬೇಕಾ ಇಲ್ಲ ಗಾಯತ್ರಿ ಮಂತ್ರದ ಮೇಲೆ ಗಮನ ಕೊಡ್ಬೇಕಾ?
ಮೊಟ್ಟ ಮೊದಲನೇದು ಶಂಕರಾಚಾರ್ಯರ ಜೀವನದ ಬಗ್ಗೆ. ಶಂಕರಾಚಾರ್ಯರ ಜೀವನ ಹೇಗಿತ್ತು, ಏನಾಗಿತ್ತು ಅಂತ ನಾವು ಖಚಿತವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಶಂಕರಾಚಾರ್ಯರು ಯಾವ ಕಾಲದಲ್ಲಿದ್ರು ಅನ್ನೋದು ಇವತ್ತೂ ಕೂಡ ಒಂದು ಕಾಂಟ್ರವರ್ಷಿಯಲ್ ಟಾಪಿಕ್. ನಾನು ಅವತ್ತೇ ಹೇಳ್ದ ಹಾಗೆ ಹಲವಾರು ಜನ ಎಂಟ್ ಎಂಟನೇ ಶತಮಾನ ಅಂತಾರೆ, ಹಲವಾರು ಜನ ಬಿ ಸಿ ಯಲ್ಲಿದ್ರು ಅಂತ ಹೇಳ್ತಾರೆ. ಸೊ ಗ್ಯಾರಂಟಿ ಇಲ್ಲ. ಇನ್ನು ಅವರ ಜೀವನದಲ್ಲಿ ನಡೆದಂತ ಪವಾಡಗಳು ಎಲ್ಲವೂ ಹಾಗೆ ನಡೆದಿತ್ತ? ಗ್ಯಾರಂಟಿ ಇಲ್ಲ. ಸೊ ಹಾಗಾಗಿ ನಾವು ಅವರ ಜೀವನವನ್ನ ವಿಚಾರಿಸದೆ, ಬಟ್ ನೀವು ಕೇಳಿರುವಂತ ಪ್ರಶ್ನೆ ಸರಿ ಇದೆ, ಒಬ್ಬ ಸನ್ಯಾಸಿಯಾಗಿ ಅರ್ಥಕಾಮಗಳ ಬಗ್ಗೆ ಈ ರೀತಿ ವಿಚಾರ ಮಾಡ್ಲಿಕ್ಕೆ ಸಾಧ್ಯನಾ, ಹೇಗ್ ಸಾಧ್ಯ ಅಂತ ಯೋಚನೆ ಮಾಡಿ. ಯಾವುದೇ ಒಬ್ಬ ವ್ಯಕ್ತಿ ಎರಡು ರೀತಿಯಲ್ಲಿ ಪಾಠ ಕಲಿಬಹುದು. ಒಂದು, ತಾನೇ ಅನುಭವಿಸಿ ಕಲಿಯುವಂಥದ್ದು. ಇನ್ನೊಂದು, ಬೇರೆಯವರ ಅನುಭವದಲ್ಲಿ ನೋಡಿ ಕಲಿಯುವಂಥದ್ದು. ಹಾಗಾಗಿ ಶಂಕರಾಚಾರ್ಯರು ಒಂದು ರೀತಿಯ ಮೇರು ವ್ಯಕ್ತಿತ್ವದಲ್ಲಿ ಪ್ರೌಢತೆಯನ್ನು ಪಡೆದವರು. ಈಗ ಉದಾಹರಣೆಗೆ ನಿಮಗೆ ಬೆಂಕಿ ಸುಡತ್ತೆ ಅಂತ ಹೇಳಿದೆ, ಬೆಂಕಿ ಸುಡತ್ತೆ ಅನ್ನೋದನ್ನ ನಾನು ಬೆಂಕಿಯನ್ನ ಕೈ ಸುಟ್ಕೊಂಡೇ ಕಲಿಬೇಕಾ ಅಥವಾ ಬೇರೆಯವರು ಕೈ ಸುಟ್ಕೊಳ್ತಿರೋದನ್ನ ನೋಡಿ ಕಲಿಬಹುದಾ? ಸಾವಿನ ಬಗ್ಗೆ ಯಾರೋ ಒಬ್ರು ಮಾತಾಡ್ತಾರೆ, ಹಾಗಾದ್ರೆ ಸಾವನ್ನ ಅನುಭವಿಸಿ ಮಾತಾಡ್ಲಿಕ್ಕೆ ಸಾಧ್ಯನಾ? ಸಾವನ್ನ ನೋಡಿ ಅನಲೈಸ್ ಮಾಡೋದ್ರಿಂದ ಸಾಧ್ಯನಾ? ಹಾಗೆ ಶಂಕರಾಚಾರ್ಯರು ಜಗತ್ತನ್ನ ಎಷ್ಟು ಕೂಲಂಕುಷವಾಗಿ ಅಬ್ಸರ್ವ್ ಮಾಡ್ತಾ ಇದ್ರು ಅಂತಂದ್ರೆ, ಎಲ್ಲರ ಜೀವನ ಅದರಿಂದ ಏನಾಗ್ತಾ ಇದೆ, ಅವ್ರ ಹತ್ರ ಬಂದಾಗ ಅವ್ರ ಹತ್ರ ನಡೀತಾ ಇದ್ದಂತ ಕಾನ್ವರ್ಸೇಷನ್ ಗಳನ್ನ ನೋಡಿ ಇವರ ಜೀವನ ಯಾವ್ದ್ರಲ್ಲಿ ನಿಂತಿದೆ, ಯಾವ್ದ್ರಿಂದ ನಾಶವಾಗ್ತಿದೆ ಅಂತ ನೋಡಿ ನೋಡಿ ಕಲಿತಂತಹ ಪ್ರಜ್ಞಾವಂತ. ಹಾಗಾಗಿ ಶಂಕರಾಚಾರ್ಯರು ಯಾವುದರ ಬಗ್ಗೆ ಸಮಾಜದಲ್ಲಿ ಅವ್ರು ನೋಡಿರೋದ್ರ ಬಗ್ಗೆ ಮಾಡಿ ಅರ್ಥಕಾಮಗಳ ಬಗ್ಗೆ ವಿಚಾರ ಮಾಡಿದ್ದಾರೆ ಅಂತ ನನ್ನ ಭಾವನೆ. ಎರಡನೇದು ಗಾಯತ್ರಿ ಜಪ. ಗಾಯತ್ರಿ ಜಪ ಮಾಡುವಾಗ ನಾವು ಗಾಯತ್ರಿ ಮಾತೆಯ ಒಂದು ಸ್ವರೂಪವನ್ನ ತಂದ್ಕೋಬೇಕಾ ಅಂತ. ನಾವು ಗಾಯತ್ರಿ ಧ್ಯಾನ ಮಾಡುವಾಗ ಹೇಳುವಂತ ಧ್ಯಾನ ಶ್ಲೋಕ ಮುಕ್ತಾ ವಿದ್ರಮ ಹೇಮನೀಲ ಧವಳಚ್ಛಾಯೈಹಿ ಮುಖೈ ಶ್ರೀಕ್ಷಣೈಹಿ ಬರ್ತಾ ಹೋಗುತ್ತೆ. ಇದನ್ನ ನಾವು ಎಲ್ಲರೂ ಕೂಡ ಧ್ಯಾನಿಸ್ತೀವಿ. ಆದರೆ ನಮಗೆ ಎಷ್ಟು ಜನಕ್ಕೆ ಗೊತ್ತಿದೆ ಅಂತ ಗೊತ್ತಿಲ್ಲ, ಶ್ರದ್ಧೆ ಹಾಳಾಗತ್ತಾ ಗೊತ್ತಿಲ್ಲ, ಈ ಜಪ ಅಥವಾ ಈ ಶ್ಲೋಕ, ಈ ಧ್ಯಾನ ಶ್ಲೋಕ ಬಂದಿರುವಂಥದ್ದು ವೇದ ಕಾಲದ್ದಲ್ಲ. ಇದು ರೀಸೆಂಟ್ ಆಗಿ ಒಂದು ಇನ್ನೂರು ಮುನ್ನೂರು ವರ್ಷದ ಹಿಂದೆ ಆಂಧ್ರದಲ್ಲಿ ಯಾವುದೋ ಒಬ್ಬ ಮಹಾ ಆಚಾರ್ಯರು, ವಿದ್ವಾಂಸರು ಬರ್ದಂಥದ್ದು ಅಂತ ಪಾವಗಡ ಪ್ರಕಾಶ್ ರಾವ್ ಅವರು ಕೂಡ ಅವ್ರದ ಒಂದು ಭಾಷಣದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಗಾಯತ್ರಿ ಮಂತ್ರದ ಉಪಾಸ್ಯ ದೇವತೆ ಯಾವುದು ಅಂದ್ರೆ ದೇವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದಲ್ಲ, ದೇವಿ ಅಲ್ಲ. ದೇವಿಯೂ ಆಗಬಹುದು, ಆದ್ರೆ ನಾವ್ ಅಂದ್ಕೊಂಡ ಹಾಗೆ ಪಂಚಮುಖಗಳಿರುವಂತಹ ದೇವಿ ಅಂತ. ಆದ್ರೆ ಅದನ್ನು ಕೂಡ ಇಟ್ಕೋಬಹುದು, ಯಾಕಂದ್ರೆ ಒಳ್ಳೆ ರೀತಿಯಲ್ಲಿ ಧ್ಯಾನ ಮಾಡುತ್ತೆ, ದೇವಿಯ ಆರಾಧನೆ ಆಗತ್ತೆ ಅಂತ. ಆದ್ರೆ ವೇದದಲ್ಲಿ ಬಂದಿರುವಂತಹ ಗಾಯತ್ರಿ ಮಂತ್ರ ಅನ್ನೋದು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಗಾಯತ್ರಿ ಮಂತ್ರ ಅಲ್ಲ, ಅದು ಗಾಯತ್ರಿ ಛಂದಸ್. ಗಾಯತ್ರಿ ಛಂದಸ್ನಲ್ಲಿ ಬಂದಿರುವಂತಹ ಸವಿತ್ರ ಮಂತ್ರ.
ಸವಿತ್ರ ಮಂತ್ರ ಗಾಯತ್ರಿ ಛಂದಸ್ನಲ್ಲಿರೋದ್ರಿಂದ ಗಾಯತ್ರಿ ಮಂತ್ರ ಅಂತ ಕರಿತೀವಿ ನಾವು, ಆದ್ರೆ ಅದು ಸವಿತ್ರ ಮಂತ್ರ. ಅದಕ್ಕೆ ಅಲ್ಲಿ ಬರುವಂತಹದ್ದು ಧ್ಯಾನ ಶ್ಲೋಕ ಏನು? ಧ್ಯೇಯ ಸದಾ ಸವಿತ್ರ ಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಅಂದಾಗ ಸವಿತ್ರ ದೇವತೆ, ಸವಿತ್ರ ದೇವತೆ ಅಂದಾಗ ಸವಿತಾ ದೇವತೆ. ನಾವೆಲ್ಲರೂ ಕೂಡ ಸಾವಿತ್ರಿ ಉಪದೇಶ, ಬ್ರಹ್ಮೋಪದೇಶ ಅಂತ ಕೇಳಿದೀವಿ ಉಪನಯನ ಆಗುವಾಗ. ಆಗ ಕೊಡುವಂಥದ್ದು ಆ ಸವಿತ್ರ ದೇವತೆಯ ಉಪದೇಶ. ಸವಿತ್ರ ದೇವತೆ ಅಂದ್ರೆ ಸೂರ್ಯ. ಸೂರ್ಯ ಅಂದ್ರೆ ಭೌತಿಕವಾದಂತಹ ಸೂರ್ಯ ಅಲ್ಲ, ಸೂರ್ಯ ದೇವತೆ. ಆಗ ಇದೇ ವಿಚಾರನ ಒಬ್ರು ಕೇಳ್ತಾರೆ, ಸೂರ್ಯನನ್ನ ಹೋಗಿ ಹೋಗಿ ಸೂರ್ಯ ದೇವತೆಯನ್ನ ಪೂಜೆ ಮಾಡೋದಕ್ಕೆ ಅಥವಾ ಧ್ಯಾನಿಸೋದಕ್ಕೆ ನಾವು ಗಾಯತ್ರಿ ಮಂತ್ರ ಅಂತೀವ ಅಂತ. ಆಗ ಜಗದ್ಗುರು ಚಂದ್ರಶೇಖರ ಭಾರತಿಗಳು ಒಂದ್ ಕಡೆ ಹೇಳ್ತಾರೆ, ಇಲ್ಲಪ್ಪ ಅಷ್ಟಕ್ಕೆ ನಿಂತ್ಕೋಬೇಡ, ಸ್ವಲ್ಪ ಮುಂದೆ ಹೋಗು ಅಂತ. ಸವಿತ್ರ ಮಂಡಲ ಮಧ್ಯವರ್ತಿ ಅಂದ್ರೆ ಅದ್ರ ಒಳಗಿರುವಂತಹ ಮಧ್ಯವರ್ತಿ. ಇದು ಯಾಕೆ? ಭರ್ಗೋದೇವಸ್ಯ ಧೀಮಹಿ, ಭರ್ಗ ಅದ್ರ ಒಳಗಿರುವಂತಹ ಶಕ್ತಿ. ಆ ಸೂರ್ಯನಿಗೂ ಕೂಡ ಶಕ್ತಿಯಾಗಿರೋದು ಯಾರು? ನಾರಾಯಣ. ಆ ನಾರಾಯಣನನ್ನ ಧ್ಯಾನಿಸ್ತಾ ಇದೆಯಾ? ಅಲ್ಲ, ನಾರಾಯಣ ಅಂದ್ರೂ ಕೂಡ ಒಂದು ರೀತಿಯಲ್ಲಿ ಆಕಾರ ಆಯ್ತಲ್ಲ ಅಂತಂದಾಗ ನೀವು ಗಾಯತ್ರಿ ಜಪದ ಪೂರ್ತಿ ನೋಡಿದ್ರೆ ಎಲ್ಲೂ ನಿಮ್ಗೆ ಆಕಾರ ಬರಲ್ಲ. ತತ್ ಸವಿತುರ್ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಅಂದಾಗ ನಮಗೆ ಆ ನಿರಾಕಾರವಾದಂತಹ ನಿರ್ಗುಣವಾದಂತಹ ಪರಮಾತ್ಮ ತತ್ವ, ಬ್ರಹ್ಮತತ್ವ ಏನಿದೆ ಅದು ನನ್ನ ಹೃದಯದಲ್ಲಿ ಆ ಮೇಧಾಶಕ್ತಿಯನ್ನ, ಧೀಶಕ್ತಿಯನ್ನ, ಬುದ್ಧಿಶಕ್ತಿಯನ್ನ ನಮ್ಮೆಲ್ಲರಲ್ಲೂ ಪ್ರಚೋದಿಸಲಿ ಅಂತ ಬೇಡ್ಕೊಳ್ಳುವಂತ ಮಹಾಮಂತ್ರ. ಹಾಗಾಗಿ ಅಲ್ಲಿ ಬ್ರಹ್ಮವಸ್ತು ಆಗಿರೋದ್ರಿಂದ ಅದನ್ನ ನಾರಾಯಣಂಗಾರೂ ಮಾಡಬಹುದು, ನೀವಂದ್ಕೊಂಡಿರೋ ಹಾಗೆ ದೇವಿಗೂ ಮಾಡಬಹುದು, ಈಶ್ವರನಿಗೂ ಮಾಡಬಹುದು, ಯಾವುದನ್ ಬೇಕಾದ್ರೂ ಮಾಡಬಹುದು. ಒಂದು ರೀತಿಯಲ್ಲಿ ಸೂರ್ಯನಿಂದ ಹಿಡಿದು ಸೂರ್ಯ ನಾರಾಯಣನಿಂದ ಹಿಡಿದು ಈಶ್ವರನಿಂದ ಹಿಡಿದು ಬ್ರಹ್ಮದವರೆಗೆ ಯಾವುದನ್ ಬೇಕಾದ್ರೂ ಮಾಡಬಹುದು. ಆದ್ರೆ ನಿಜವಾಗ್ಲೂ ಗಾಯತ್ರಿ ಮಂತ್ರದ ಒಂದು ಉಪಾಸ್ಯ ಅಂದ್ರೆ ಯಾವುದು ಅಂದ್ರೆ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅದು ಆತ್ಮತತ್ವವೇ, ಬ್ರಹ್ಮತತ್ವವೇ, ಬೇರೆದಲ್ಲ. ಈ ಮಟ್ಟದಲ್ಲಿ ನಮ್ಮ ಒಂದು ಮನಸ್ಸಿನ ಹಂತ ಎಲ್ಲಿದೆ ಅಲ್ಲಿ ತಗೊಂಡು ಹೋಗ್ಬೋದು, ಅಲ್ಲಿ ನಿಲ್ಲಿಸಿ ಅದನ್ನ ಧ್ಯಾನಿಸಬಹುದು ಅಂತ.
ಪ್ರಮೋದ್ ಸರ್, ಚಾಟ್ ಬಾಕ್ಸ್ ಅಲ್ಲಿ ಒಬ್ರು ಜ್ಯೋತಿ ಶಂಕರ್ ಅನ್ನುವಂಥವ್ರು ಪ್ರಶ್ನೆ ಹಾಕಿದ್ದಾರೆ. ನಾವು ಜಪ ತಪ ಮಾಡೋದಕ್ಕೆ ಹೊರಟಾಗ ಮನೆಯವರು ಮೊದಲ್ಗೊಂಡು ಅಕ್ಕಪಕ್ಕದ ಜನರೆಲ್ಲ ನಮ್ಮನ್ನ ನಿಷ್ಠುರವಾಗಿ ಕಾಣ್ತಾರೆ, ಅದನ್ನ ಹೇಗೆ ಎದುರಿಸ್ಬೇಕು?
Very nice. ತುಂಬಾ ಒಳ್ಳೆ ಪ್ರಶ್ನೆ. ನಿನ್ನೆ ಕೂಡ ಒಬ್ರು ಯಾರೊಬ್ರು ಇದೇ ತರದ ಪ್ರಶ್ನೆ ವಾಟ್ಸ್ಆಪ್ ನಲ್ಲಿ ಹಾಕಿದ್ರು. ನಾವ್ ಈ ರೀತಿ ಒಂದು ಧಾರ್ಮಿಕ ಜೀವನವನ್ನ ಅಥವಾ ಆಧ್ಯಾತ್ಮಿಕ ಜೀವನವನ್ನ ನಾವು ನಮ್ಮ ಲೈಫ್ ಸ್ಟೈಲ್ ನಲ್ಲಿ ಬದಲಾವಣೆ ತರ್ತಾ ಇದ್ದಾಗ ಮನೆ ಕುಟುಂಬದವ್ರು ಇರಬಹುದು, ಮನೆ ಸುತ್ತಮುತ್ತದವ್ರು ಇರ್ಬಹುದು, ಸ್ನೇಹಿತರಿರ್ಬೋದು, ಬಂಧುಗಳಿರ್ಬೋದು, ನಮ್ಮನ್ನ ಯಾವ ರೀತಿ ನೋಡ್ತಾರೆ? ಹಲವಾರು ಸರಿ ಏನ್ ಇವ್ನು ಈ ತರ ಆಗೋದ್ನಲ್ಲ, ಏನ್ ಇವಳು ಈ ತರ ಆಗೋದ್ಲಲ್ಲ, ಜೀವನ ಎಂಜಾಯ್ ಮಾಡೋದ್ ಬಿಟ್ಬಿಟ್ಟು ಈ ತರ ಎಲ್ಲ ಮಾಡ್ಕೊಂಡ್ಬಿಟ್ರಲ್ಲ, ಹಾಳ್ ಮಾಡ್ಕೋತಿದ್ರ ಜೀವನನ ಅಂತ ಕ್ರಿಟಿಸೈಸ್ ಮಾಡೋರು ಇರ್ತಾರೆ, ಅಪಹಾಸ್ಯ ಮಾಡೋರು ಇರ್ತಾರೆ. ಈ ರೀತಿ ಹಲವಾರು ಹಲವಾರು ರೀತಿಯಲ್ಲಿ ನಮಗೆ ಒಂದು ರೀತಿಯಲ್ಲಿ ಜನ ಜನ ಅಂದಾಗ ಬೇರೆಯವರಲ್ಲ, ನಮ್ಮ ತಂದೆ ತಾಯಿನೇ ಮಾಡಬಹುದು, ಅದನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು. ಇದರದೆಲ್ಲ ಆದಾಗ ಏನಾಗತ್ತೆ ಅಂತಂದಾಗ ವಿವೇಕಾನಂದರು, ಸ್ವಾಮಿ ವಿವೇಕಾನಂದರು ಇದೇ ರೀತಿಯ ಒಂದು ವಿಚಾರ ಬಂದಾಗ ಯಾವುದೇ ಒಂದು ಕೆಲಸ ಅದ್ಭುತವಾಗಿ ನಡಿಬೇಕು ಅಂದಾಗ ನಾಲ್ಕು ಸ್ಟೇಜ್ ಬರುತ್ತೆ. ಅವ್ರು ಆಕ್ಚುಲಿ ಮೂರ್ ಸ್ಟೇಜ್ ಹೇಳಿದ್ರು, ನಾಲ್ಕನೇ ಸ್ಟೇಜ್ ನಾನು ಹೇಳ್ತಾ ಇದ್ದೀನಿ. ನಾಲ್ಕು ಸ್ಟೇಜ್ ಅನ್ನೋ ತರ ಯಾವುದು ಅಂತಂದಾಗ, ಮೊಟ್ಟ ಮೊದಲನೇದು ridicule. Ridicule, people will start ridiculing you. ಅಪಹಾಸ್ಯ ಮಾಡ್ತಾರೆ, ಏನ್ ನೀನೇನ್ ನೀನ್ ದೊಡ್ಡ ಮೀರಾಬಾಯಿ ಆಗ್ಬಿಡ್ತೀಯ, ನೀನೇನ್ ಅಕ್ಕಮಹಾದೇವಿ ಆಗ್ಬಿಡ್ತೀಯ, ಅಥವಾ ನೀನೇನ್ ಮಹಾ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಶಂಕರಾಚಾರ್ಯರ ನೀನು ಅಂತ ಹೇಳಿ ಹಲವಾರು ಜನ ರಿಡಿಕ್ಯೂಲ್ ಮಾಡ್ತಾ ಕೂತ್ಕೋತಾರೆ, ಅಪಹಾಸ್ಯ ಮಾಡ್ತಾ ಕೂತ್ಕೋತಾರೆ. ನೀವು ಈ ತರದಲ್ಲಿ ಮಾಡಿದಾಗ ಹಲವಾರು ಜನ ಅಧ್ಯಾತ್ಮ ಜೀವನವನ್ನ ಬಿಟ್ಟು ವಾಪಸ್ ಜೀವನಕ್ಕೆ ಬರ್ತಾರೆ. ಆದ್ರೆ ಯಾರು ಈ ಅಪಹಾಸ್ಯವನ್ನ ಮುಂದಕ್ಕೆ ಹೋಗ್ತಾರೋ ಎರಡನೇ ತರದ ಒಂದು ಬಾಣ ಬಿಡ್ತಾರೆ ಜನ, ಏನು? ಅಪೋಸಿಷನ್. ಅಪೋಸಿಷನ್ ಅಂದಾಗ ಎಲ್ಲ ರೀತಿಯಲ್ಲೂ ಇದನ್ ಮಾಡ್ಬೇಡ, ನಿನ್ ಜೀವನ ಹಾಳಾಗತ್ತೆ, ಇದ್ರ ಬದಲು ಬೇರೆದನ್ ಮಾಡ್ಬೇಕು, ಜೀವನದಲ್ಲಿ ಇನ್ನೂ ಬೇರೆದಕ್ಕಿದೆ, ನಾನು ಇದಕ್ ಮಾಡೋದು ಬಿಡೋದಿಲ್ಲ. ಈ ರೀತಿಯಲ್ಲಿ ಹಲವಾರು ಸರಿ ಹೇರುವಂಥದ್ದು ಕೂಡ ಬರುತ್ತೆ. ಎಪ್ಪತ್ತೆಂಬತ್ತು ಪರ್ಸೆಂಟ್ ಜನ ಇಲ್ಲೂ ಬಿದ್ದು ಹೋಗ್ತಾರೆ. ಆದ್ರೆ ಅದನ್ನೂ ಗೆದ್ದವರು ಮೂರನೇ ಲೆವೆಲ್ ವಿವೇಕಾನಂದ ಹೇಳೋದು, they start accepting you. ಅಷ್ಟಾಗೂ ಕೂಡ ನೀನು ಮುಂದೆ ಬಂದಾಗ ನಿನ್ನಲ್ಲಿ ಕಾಣುವಂತಹ ಜೀವನದಲ್ಲಿ ಕಾಣುವಂತಹ ಬದಲಾವಣೆ, ನಿನ್ನ ಮನಃಶಾಂತಿ, ನಿನ್ನಲ್ಲಿ ಇರುವಂತಹ ಒಂದು ಜೀವನದ ದೃಷ್ಟಿಕೋನ ಬದಲಾಗಿದ್ ನೋಡಿ, ಏನೂ ಇಲ್ಲದೆಯೂ ಇಷ್ಟು ಸುಂದರವಾಗಿರ್ಬೋದು, ಇಷ್ಟು ಚೆನ್ನಾಗಿರ್ಬೋದು, ಇಷ್ಟು ಆನಂದವಾಗಿರ್ಬೋದು ಅಂದ್ರೆ ಹಾಗಾದ್ರೆ ಇಲ್ಲಿ ಏನೋ ಇರಬಹುದೇನೋ ಅಂತ ಅನ್ಕೊಂಡು ಹೋಗ್ಲಿ, ಅವನ್ ಜೀವನ ಅವ್ನು ಮಾಡ್ಕೊಳ್ಳಿ ಅಂತ ಅಕ್ಸೆಪ್ಟ್ ಮಾಡ್ತಾರೆ. So these three things Vivekananda ಹೇಳಿದ್ದು, ರಿಡಿಕ್ಯೂಲ್, ಅಪೋಸಿಷನ್, ಅಕ್ಸೆಪ್ಟ್ ಅಂತ. ನಾನು ನಾಲ್ಕನೇದನ್ನು ಸೇರಿಸ್ಕೊಳ್ಳೋದಾದ್ರೆ, ಈ ರೀತಿ ಅಕ್ಸೆಪ್ಟೆನ್ಸ್ ಆದ್ಮೇಲೆ ನಿಲ್ಲೋದಲ್ಲ, ಆಗ ಇನ್ನೂ ಒಂದು ರೀತಿಯಲ್ಲಿ ಹೆಚ್ಚು ಒಂದು ಬೂಸ್ಟ್ ಕೊಟ್ಟು ನಡೆದ್ರೆ ನಮ್ಮನ್ನ ಜನ ಫಾಲೋ ಮಾಡ್ತಾರೆ, ನಮ್ಮನ್ನ ಜನ ಫಾಲೋ ಮಾಡ್ತಾರೆ. ಉದಾಹರಣೆಗೆ ಯಾವತ್ತು ನಾನು ಜನರಲ್ ಆಗಿ ಎಲ್ಲೂ ಹೇಳ್ಕೊಳ್ಳಲ್ಲ, ಒಂದು ಲೈನಲ್ಲಿ ಹೇಳೋದಾದ್ರೆ, ಕೆಲಸ ಬಿಟ್ಟೆ, ಕೆಲಸ ಬಿಟ್ಟು ನಾನು ಕೂಡ ದೊಡ್ಡ ನೌಕರಿಯನ್ನ ಬಿಟ್ಟು ಬಂದಾಗ ಮನೆಯವರೆಲ್ಲ ಸುಲಭವಾಗಿ ಒಪ್ಕೊಂಡ್ರು ಅಂತಾನೆ? ಖಂಡಿತ ಇಲ್ಲ. ಮನೇಲಿ ಕೂಡ ರೆಸಿಸ್ಟೆನ್ಸ್ ಬಂತು. ಬಂಧು ಬಳಗದಿಂದ ಎಲ್ಲ ನೀ ಏನ್ ಮಾಡ್ತಿದ್ಯಾ, ಅಪಹಾಸ್ಯ, ಜೀವನದಲ್ಲಿ ನಿಂಗೆ ಏನು ಮಾಡಕ್ಕಾಗಲ್ಲ, ಅದಕ್ಕೆ ಇಲ್ಲಿ ಕೂರ್ತಿದ್ಯಾ ಅಂತ ಬಂತು. ಎಲ್ಲವನ್ನು ಮೆಟ್ಟಿ ನಿಂತು ಅದನ್ನ ಮಾಡಿದಾಗ ಆಮೇಲೆ ಓ ಇವ್ರೇನೋ ಮಾಡ್ತಿದ್ದಾರೆ ಅಂತ. ಆದ್ರೆ ಇವತ್ತು ನೋಡಿ, ಇಂಥ ವಿಚಾರಧಾರೆಯನ್ನ ಕೇಳಲಿಕ್ಕೆ ನೂರಾರು ಜನ ಬರ್ತೀವಿ. ಯಾಕೆ? ಆ ಮೆಟ್ಟಿಲುಗಳನ್ನ ಮೀರಿ ಹೋಗ್ಬೇಕು. ಯಾರು ಸಣ್ಣ ಸಣ್ಣದಕ್ಕೆ ಒಪ್ಕೊಳ್ತಾರೋ ಸಾಧಿಸೋದ್ ಕಷ್ಟ. ನಿಲ್ಲಬೇಕು, ಮುಂದೆ ಬರಬೇಕು. ಅಧ್ಯಾತ್ಮ ಸಾಧನೆ ಅನ್ನುವಂಥದ್ದು ಕಠೋಪನಿಷತ್ತಲ್ಲಿ ಬರೋ ಮಾತು, ಕ್ಷುರಸ್ಯ ಧಾರಾ ನಿಶಿತಾ ಧೃತ್ಯಯ, ಈ ಕತ್ತಿಯ ಅಲಗಿನ ಮೇಲೆ ನಡೆದಂತೆ ಅಂತ. ಒಂದು ಕ್ಷಣ ನಾವು ಅಜಾಗರೂಕರಾದ್ರೆ ಬಿಡೋ ಬೀಳೋದು ಗ್ಯಾರಂಟಿ. ಹಾಗಾಗಿ ಬೀಳೋದೆ ಏಳೋಣ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಯಾವ ಗುರಿ? ಆತ್ಮಜ್ಞಾನದ ಗುರಿ, ಮೋಕ್ಷದ ಗುರಿ ಅಂತ. ಸೊ ಅಲ್ಲಿಗೆ ನಾವು ನಡೆಯೋದಕ್ಕಾಗ.
ಪ್ರಮೋದ್ ಸರ್, ಯೂಟ್ಯೂಬ್ ನಲ್ಲಿ ಒಂದು ಪ್ರಶ್ನೆ ಇತ್ತು. ತಪಸ್ಸು ಮತ್ತೆ ಜಪಕ್ಕೆ ಇರುವಂತಹ ವ್ಯತ್ಯಾಸ ಏನು? ಧ್ಯಾನ ಮತ್ತೆ ತಪಸ್ಸಿಗೆ ಮಧ್ಯ ಇರುವಂತಹ ವ್ಯತ್ಯಾಸ ಏನು ಅಂತ ಹೇಳಿ ಕೇಳ್ತಾರೆ.
ಧ್ಯಾನ ಮತ್ತು ತಪಸ್ಸಿಗೆ ಇರುವಂತಹ ವ್ಯತ್ಯಾಸ.
ಜಗನ್ನಾಥ್.
ಹ ತಪಸ್ಸು ಅನ್ನುವಂಥದ್ದು ಯಾವ ಲೆವೆಲ್ ಅಲ್ಲಿ ಬೇಕಾದ್ರೂ ಆಗಬಹುದು. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳುವಾಗ ಮೂರು ರೀತಿಯ ತಪಸ್ಸುಗಳನ್ನು ಹೇಳ್ತಾನೆ: ಕಾಯಿಕ ತಪಸ್ಸು, ವಾಚಿಕ ತಪಸ್ಸು, ಮಾನಸಿಕ ತಪಸ್ಸು. ಸೊ ತಪಸ್ಸು ಯಾವ ಒಂದು ಹಂತದಲ್ಲಿ ಬೇಕಾದ್ರೂ ಇರಬಹುದು. ಅಂದ್ರೆ ದೈಹಿಕವಾಗಿ, ವಾಚಿಕವಾಗಿ ಮಾತಿನಲ್ಲಿ, ಅಥವಾ ಮಾನಸಿಕವಾಗಿ. ಧ್ಯಾನ ಅನ್ನುವಂಥದ್ದು ಬರೀ ಮಾನಸಿಕ. ಹಾಗಾಗಿ ಧ್ಯಾನವನ್ನ ಮಾನಸಿಕ ತಪಸ್ಸಿನೊಂದಿಗೆ ಸೇರಿಸಬಹುದು. ಆದ್ರೆ ತಪಸ್ಸು ಅದಕ್ಕಿಂತಲೂ ದೊಡ್ಡದು.
ಅದಕ್ಕಿಂತ ದೊಡ್ಡದು ಕಾಯಿಕ ಮತ್ತು ವಾಚಿಕ ಬರುತ್ತೆ. ಇದು ಸಿಂಪಲ್. ಇನ್ನು ಅದಕ್ಕಿಂತ ಹೇಳೋದಾದ್ರೆ ತಪಸ್ಸು ಅಂದಾಗ ಬೇಸಿಕಲಿ ತಪ, ತಪ ಅನ್ನೋ ಪದದ ಅರ್ಥ ಏನು? ತಾಪದಿಂದ ಬಂದಿರುವಂತಹ ಪದ ತಪ, ಅಂದ್ರೆ ಫೈರ್, ಅಗ್ನಿ, ಸುಡುವಂಥದ್ದು ಅಂತ. ಏನನ್ನ ಸುಡ್ಬೇಕು? ನಮ್ಮಲ್ಲಿರುವಂತಹ ಅಹಂಕಾರ, ನಮ್ಮಲ್ಲಿರುವಂತಹ ಕೆಟ್ಟ ಭಾವನೆಗಳನ್ನ ಸುಡೋದು, ಅಥವಾ ನಾನು ಹಿಂದೆ ಮಾಡಿರುವಂತಹ ಪಾಪಗಳನ್ನ ಸುಡೋದಕ್ಕೆ ಮಾಡುವಂತಹ ಪಶ್ಚಾತ್ತಾಪ ಮಾಡ್ಕೊಂಡು ಪ್ರಾಯಶ್ಚಿತ್ತ ಕರ್ಮಗಳನ್ನ ಮಾಡ್ತೀನಲ್ಲ, ಅದಕ್ಕೆ ತಪಸ್ಸು ಅಂತ ಮುಖ್ಯವಾಗಿ ಹೇಳುವಂಥದ್ದು. ಆದ್ರೆ ಧ್ಯಾನ ಹಾಗಾಗ್ಬೇಕು ಅಂತಿಲ್ಲ, ಧ್ಯಾನ ಹಾಗೆ ಕರ್ಮವೂ ಕೂಡ ಆಗ್ಬಹುದು. ಸೊ ಹಾಗಾಗಿ ಮುಖ್ಯವಾಗಿ ಮಾನಸಿಕ ಕ್ರಿಯೆ ಧ್ಯಾನ, ತಪಸ್ಸು ಎಲ್ಲ ರೀತಿಯಲ್ಲೂ ಬರ್ಬೋದು. ತಪಸ್ಸು ಮುಖ್ಯವಾಗಿ ಪ್ರಾಯಶ್ಚಿತ್ತವಾಗಿ ಬರುವಂಥದ್ದು, ಧ್ಯಾನ ಯಾವ ರೀತಿಯಲ್ಲಿ ಬೇಕಾದ್ರೆ. ಈ ರೀತಿಯಲ್ಲಿ ಎರಡು ವ್ಯತ್ಯಾಸ ಮುಖ್ಯವಾಗಿ, ಇನ್ನು ಬೇಕಾದಷ್ಟು ಹೇಳ್ಬಹುದು, ಮುಖ್ಯವಾಗಿ ಎರಡು. ಇನ್ನು ಒಂದು ಪ್ರಶ್ನೆಯನ್ನು ತಗೋಬಹುದು ಇದ್ರೆ.
ನಮಸ್ತೆ ಗುರುಗಳೇ, ಕತ್ತಾರ್ನಿಂದ ಮಾತಾಡ್ತಾ ಇರೋದು.
ನಿಮ್ಮ ಮಾತು ಸರಿಯಾಗಿ ಹಾ ಹೇಳಿ. ಹಾ,
ಆ ಆ, ನನ್ನ ಪ್ರಶ್ನೆ, ಆ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದರೆ, ಆ ಪತ್ರಂ ಪುಷ್ಪಂ ಫಲಂ ತೋಯಂ, ನನ್ನನ್ನೇ ಆರಾಧಿಸಿ ನನ್ನನ್ನೇ ಹೌದು ನನ್ನನ್ನೇ ಸೇರ್ ನನ್ನನ್ನು ಆರಾಧಿಸುವವರು ನನ್ನನ್ನೇ ಸೇರ್ತಾರೆ, ಆ ದೇವತೆಗಳನ್ನ ಆರಾಧಿಸುವವರು ದೇವತೆಗಳ ಲೋಕಕ್ಕೆ ಸೇರ್ತಾರೆ, ಆ ಭೂತಗಳನ್ನ ಆರಾಧಿಸುವವರು ಭೂತಗಳ ಲೋಕಕ್ಕೆ ಸೇರ್ತಾರೆ, ಹೀಗೆ ಅಂತ ಹೇಳಿ.
ಯೋಮೇ ಭಕ್ತಿ ಆಪರೇಷ. ಹೌದು, ಪರ್ಫೆಕ್ಟ್ ಪರ್ಫೆಕ್ಟ್
ಆದರೆ ನಿಜವಾದ ಪರಮಾತ್ಮ ಯಾರು?
ಪರ್ಫೆಕ್ಟ್
ನಾವು ಯಾವ ಶ್ರೇಷ್ಠವಾದಂತಹ ಒಂದು ಇದನ್ನು ಹಿಡಿಬೇಕು ಹೇಗೆ ಅಂತ ಅದರ ಬಗ್ಗೆ ಒಂದು.
ಪರ್ಫೆಕ್ಟ್. ಹಲವಾರು ಜನರಿಗೆ ಇರುವಂತ ಕ್ವಶನ್. ನಾವು ಯಾವಾಗ್ಲೂ ಅಂತ ಇದೀವಿ ಕೃಷ್ಣ, ರಾಮ, ಶಿವ ಎಲ್ಲವೂ ಒಂದೇ, ಈ ದೇವತೆಗಳಿಗೆ ಅಂತದಾಗ ಇಲ್ಲಿ ಬರ್ತಾ ಇರುವಂತಂದ್ರೆ ಕೃಷ್ಣ ಭಗವದ್ಗೀತೆಯಲ್ಲಿ ಹಲವಾರು ಸರಿ ಏನ್ ಹೇಳ್ತಾನೆ ಅಂದ್ರೆ, ದೇವತೆಗಳನ್ನ ಯಾರ ಪೂಜಿಸ್ತಾರೋ ಅವ್ರು ದೇವತೆಗಳ ಲೋಕಕ್ಕೆ ಹೋಗ್ತಾರೆ ಅಥವಾ ದೇವತೆಗಳನ್ನ ಪಡಿತಾರೆ. ಪಿತೃಗಳನ್ನ ಪೂಜಿಸೋರು ಪಿತೃಲೋಕಕ್ಕೆ ಹೋಗ್ತಾರೆ. ಭೂತ ರಾಕ್ಷಸರನ್ನ ಪೂಜಿಸೋರು ಅಲ್ಲಿಗೆ ಹೋಗ್ತಾರೆ. ಯಾರು ನನ್ನನ್ನೇ ಪೂಜಿಸ್ತಾರೋ ಅವರು ನನ್ನನ್ನು ಪಡಿತಾರೆ ಅಂತ ಗೀತೆಯ ಶ್ಲೋಕ. ಅಲ್ಲಿ ಆದ್ರೆ ನಾನು ಅಂತ ಕೃಷ್ಣ ಹೇಳ್ತಿರೋದು ಯಾರನ್ನ? ಆ ಒಂದು ರೀತಿಯಲ್ಲಿ ಎಂಟಡಿನೋ ಹತ್ತಡಿನೋ ಎಷ್ಟಿದ್ನೋ ಸುಂದರನಾಗಿ ಸದಾ ಯೌವನದಲ್ಲಿದ್ದಂತಹ ಆ ಕೃಷ್ಣನನ್ನ ಹೇಳ್ತಾ ಇರೋದಲ್ಲ. ಅಲ್ಲಿ ನಾನು ಅಂತ ಮಾತಾಡ್ತದ್ದು ಕೃಷ್ಣ ಉವಾಚಲ, ಭಗವಾನ್ ಉವಾಚ. ಭಗವಾನ್ ಉವಾಚ. ಭಗವಾನ್ ಅಂತ ಅಂದಾಗೇನು? ಈಶ್ವರ. ಸೊ ನನ್ನನ್ನ ಪೂಜಿಸೋರು ನನ್ನನ್ನ ಪಡಿತಾರೆ ಅಂತಂದಾಗ ಯಾರು ಈಶ್ವರನನ್ನ, ಈಶ್ವರ ಅಂದ್ರೆ ಶಿವ ಅಲ್ಲ, ಈಶ್ವರ ಅಂದ್ರೆ ಗಾಡ್ ಅಷ್ಟೇ, ಆ ಈಶ್ವರನನ್ನ ಪೂಜಿಸ್ತಾರೋ ಅವರು ಈಶ್ವರನನ್ನು ಪಡಿತಾರೆ. ಯಾರ್ಯಾರು ಸಣ್ಣ ಸಣ್ಣ ದೇಹ ದೇವತೆಗಳನ್ನ, ಉದಾಹರಣೆಗೆ ನಾವು ವೇದಗಳಲ್ಲಿ ಬಂದಿರುವಂತಹದ್ದು, ವೇದಗಳಲ್ಲಿ ಮುಖ್ಯವಾಗಿ ಬಂದಿರುವಂತದ್ದು ಇಂದ್ರನನ್ನು ಕೂಡ ಸರ್ವಜ್ಞ ಸರ್ವಶಕ್ತ ಅಂತ ಬಂದಿದೆ. ಆದ್ರೆ ನಾವು ಇವತ್ತಿನ ನೋಡುವಾಗ ಇಂದ್ರ ಅಂದ್ರೆ ಯಾರು? ಮಳೆ ಕೊಡುವಂಥವನು. ವರುಣ ಅಂದ್ರೆ ಯಾರು? ನೀರಿಗೆ ಅಧಿದೇವತೆ. ಅಂದ್ರೆ ಒಂದೊಂದು ಪೋರ್ಟ್ಫೋಲಿಯೋಗಳಿರುವಂತಹ, ಒಂದೊಂದು ಜವಾಬ್ದಾರಿಗಳನ್ನ ಹೊತ್ತಿರುವಂತಹ ದಿವ್ಯ ಜೀವಿಗಳನ್ನ ದೇವತೆಗಳು ಅಂತ ಕರಿತೀವಿ. ಸೊ ಹಾಗಾಗಿ ನಾನೀಗ ಉದಾಹರಣೆಗೆ ನಾನು ಭಗವಂತನನ್ನ ಬರೀ ಉದಾಹರಣೆ ನಾವು ನಮ್ಮ ನಿಮ್ಮಲ್ಲಿರುವಂತಹ ಅಥವಾ ನಮ್ಮಲ್ಲಿರುವಂತಹ ಜನರನ್ನೇ ತಗೊಂಡು ಹೇಳಿದ್ರೆ, ನಾನು ಹನುಮಂತನ ಹತ್ರ ಹೋಗ್ತೀನಿ. ಏನಕ್ಕೆ ಅಂದ್ರೆ ಅವ್ನು ನನಗೆ ಬುದ್ಧಿಯನ್ನು ಕೊಡ್ಲಿ ಅಂತ. ಮದುವೆ ಮಾಡಿಸುವಂತ ಗ್ಯಾರಂಟಿ ಹೋಗೋದಿಲ್ಲ ಹನುಮಂತನ ಹತ್ರ.
ನಾನು ಲಕ್ಷ್ಮಿ ಹತ್ರ ಹೋಗ್ತೀನಿ, ಹಣ ಮಾತ್ರ ಕೇಳ್ತೀನಿ, ಅಪ್ಪಿ ತಪ್ಪಿನೂ ಎಕ್ಸಾಮ್ ದಿನ ಹೋಗೋದಿಲ್ಲ. ಯಾಕೆ? ಯಾಕೆ? ನನ್ನ ಕಾನ್ಸೆಪ್ಟ್ ನಲ್ಲಿ ದೇವತೆ ಅಂತ ಬಂದಾಗ ಏನಾಯ್ತು? ಲಕ್ಷ್ಮಿಗೆ ಬುದ್ಧಿ ಕೊಡೋಷ್ಟೆಲ್ಲ ಬುದ್ಧಿ ಇಲ್ಲ, ಹಣ ಮಾತ್ರ ಕೊಡ್ತಾಳೆ. ಹನುಮಂತನಿಗೆ ಮದುವೆ ಮಾಡಿಸುವಷ್ಟೆಲ್ಲ ಶಕ್ತಿ ಇಲ್ಲ, ಶಕ್ತಿ ಮಾತ್ರ ಕೊಡ್ತಾನೆ. ಅಂದ್ರೆ we are limiting. ನಮ್ಮ ಪರ್ಸೆಪ್ಷನ್ ಅಲ್ಲಿ ಇವರೆಲ್ಲರೂ ಕೂಡ ದೇವತೆಗಳು, ಇವರೆಲ್ಲರೂ ಕೂಡ ದೇವತೆಗಳು. ಯಾಕಂದ್ರೆ ಇವ್ರ ಕೈಲಿ ಮಾಡಕ್ಕಾಗದು ಇದೊಂದೇ ಕೆಲಸ. ಜ್ಞಾನ ಬೇಕು ಅಂದ್ರೆ ಸರಸ್ವತಿ, ಹಣ ಬೇಕು ಅಂದ್ರೆ ಲಕ್ಷ್ಮಿ, ಇನ್ನೊಂದ್ ಬೇಕು ಅಂದ್ರೆ ಮತ್ತೊಂದು, ಮತ್ತೊಂದ್ ಬೇಕು ಅಂದ್ರೆ ಇಷ್ಟಿಷ್ಟನ್ನ ಒಂದೊಂದನ್ನ ಇಡ್ತೀವಲ್ಲ, ಇವರೆಲ್ಲರೂ ಕೂಡ. ಅದನ್ನ ನೀವು ರಾಮನನ್ನ ಇಟ್ಕೊಂಡ್ರು ಕೃಷ್ಣನನ್ನ ಇಟ್ಕೊಂಡ್ರು ಅವರು ದೇವತೆನೇ ಆಗ್ತಾರೆ. ಆದ್ರೆ ನೀವು ಯಾರನ್ನೇ ಇಟ್ಕೊಳ್ಳಿ, ಅದು ಯಾರನ್ನೇ ಇಟ್ಕೊಳ್ಳಿ, ನಿಮ್ಮ ಗುರುವನ್ನೇ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಅವರನ್ನ ಸರ್ವಶಕ್ತ, ಏನನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ, ಇಡೀ ಜಗತ್ತನ್ನ ನಿಂತಿರೋದು ಈ ಈಶ್ವರನಿಂದ ಅಂತ ಹೇಳೋ ಆ ಈಶ್ವರ ಭಾವ. ಈಶ್ವರ ಅನ್ನೋದು ತುಂಬಾ ದೊಡ್ಡ ವಿಚಾರ, ಹೇಳೋದು ಇವ- ಇವತ್ತಿನ ಒಂದು ಸಂದರ್ಭದಲ್ಲಿ ಕಷ್ಟ, ಅದಕ್ಕೆಲ್ಲ ಲೆಕ್ಚರ್ಸ್ ಬೇಕಾಗುತ್ತೆ. ಆ ಈಶ್ವರ ಭಾವದಲ್ಲಿ ನೋಡಿದಾಗ, ಅಂದ್ರೆ ಈ ಎಲ್ಲ ದೇವತೆಗಳಿಗೂ ಅಧಿದೇವತೆಯಾಗಿರುವಂತಹ ಈಶ್ವರ ಅಂತ ನೋಡಿದಾಗ ಯಾರನ್ನ ಪೂಜೆ ಮಾಡಿದ್ರು ಅವರು ಪರಮಾತ್ಮನನ್ನ ಪಡಿತಾರೆ ಅಂತ. ಅದನ್ನ ಯಾವ ರೀತಿ ಪತ್ ಪತ್ ಪತ್ರಂ ಪುಷ್ಪಂ ಫಲಂ ತೋಯಂ, ಯಾವುದೇ ರೀತಿಯಲ್ಲಾಗಿ ಅವ್ನು ಕೇಳುವಂಥದ್ದು ಅದರಲ್ಲೇ ಹೇಳುವಂಥದ್ದೇನು, ನೀವು ಕೊಡುವಂತಹ ವಸ್ತುವನ್ನ ನೋಡಲ್ಲ, ಆಡಂಬರವನ್ನ ನೋಡಲ್ಲ, ಭಕ್ತಿ ಉಪಹೃತ. ಅವನ್ ನೋಡುವಂಥದ್ದು ನಿಮ್ಮ ಹೃದಯದಲ್ಲಿರುವಂತಹ ಭಕ್ತಿಯನ್ನ ತಗೊಳ್ತಾನೆ ಅಂತ. ಸೊ ನಾವ್ ಏನನ್ನ ಭಕ್ತಿ, ಹಾಗಂತ ಶ್ರೀಮಂತರು ಆಯ್ತು ನಾನು ಭಕ್ತಿನೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ದುಡ್ಡಿದ್ರು ಹೋಗ್ಬಿಟ್ಟು ಒಂದೇ ಒಂದು ಎಲೆ ಹಾಕ್ಬಿಟ್ಟು ನನ್ ಕೈಲಾಗತ್ತೆ ಅಂದ್ರೆ ಪರಮಾತ್ಮ ಅಂತಾನೆ ಒಳಗೆಲ್ಲ ಇಟ್ಕೊಂಡ್ಬಿಟ್ಟು ಮಾಡ್ತಾ ಇದೀಯಾ, ನಿನಗೆ ಹೆಂಗ್ ಬೇಕೋ ನಾನು ಒಂಚೂರೇ ಕೊಡ್ತೀನಿ ಅಂತ. ಯಾಕೆಂದ್ರೆ ಕಳ್ಳತನ, ಮಾನಸಿಕ ಕಳ್ಳತನ ಮಾಡಬಾರ್ದು. ಸೊ ಹಾಗಾಗಿ ನಾವು ದೇವತೆಗಳು ಅಂತ ಅಂದಾಗ ನಮ್ಮ ಭಾವನೆಯಲ್ಲಿ ಯಾರ್ಯಾರು ಯಾವ ಒಂದು ಪೋರ್ಟ್ಫೋಲಿಯೋ ಇಟ್ಕೋತೀವಿ. ಈಶ್ವರ ಅಂದ್ರೆ ಎಲ್ಲದಕ್ಕೂ ಸಿಂಪಲ್ ಟರ್ಮ್ಸ್ ಹೇಳಿದ್ರೆ prime minister, cabinet minister, M ಪಿಗಳು. ನಾವ್ ಅನ್ಕೋತೀವಿ ಎಂ ಪಿ ಏನೆಲ್ಲ ನೋಡಿ, ಓ ನಮ್ಮ ರೋಡಲ್ಲಿ ಎಂ ಪಿ ಇದರಿಂದ ಇವತ್ತಿಷ್ಟು ದುಡ್ಡು ಬಂತು, ಇದನ್ನ ನಡೆಸ್ಕೊಟ್ರು ಅಂತ. ಬಟ್ ಆ ಎಂ ಪಿ ದುಡ್ಡು ಬಂದಿದ್ದು ಎಲ್ಲಿಂದ? ಗೌರ್ಮೆಂಟ್ ಇಂದ. ಸೊ ಮೂಲ ಯಾವುದು? ಪ್ರೈಮ್ ಮಿನಿಸ್ಟರ್ ಅಥವಾ ಗೌರ್ಮೆಂಟ್. ಹಾಗೆ ನಾವ್ ಯಾವುದನ್ನ ಅರಸ್ತೀವಿ ಅನ್ನುವಂಥದ್ದು ನೋಡಿದಾಗ ಅಲ್ಲಿ ದೇವತೆಗಳು, ಈಶ್ವರ ಅನ್ನೋ ತರದ್ದು ಗೊತ್ತಾಗತ್ತೆ. ಭಗವದ್ಗೀತೆಯಲ್ಲಿ ಇದು ಇನ್ನೂ ಹೆಚ್ಚು ಡೆಪ್ತ್ ಅಲ್ಲಿ ಇದೆಲ್ಲ ಅರ್ಥ ಆಗುವಂತ ವಿಚಾರ. ಸೊ ಬೇಸಿಕಲಿ ಅರ್ಥ ಮಾಡ್ಕೋಬಹುದು ಅಂದ್ರೆ ನೀವು ಯಾರನ್ನೇ ಆಗ್ಲಿ ಯಾವುದನ್ನೇ ಆಗ್ಲಿ ಆ ಈಶ್ವರ ಮನೋಭಾವದಲ್ಲಿ ಮಾಡಿದಾಗ ನೀವು ಆ ಅತ್ಯಂತ ಉನ್ನತವಾದಂತಹ ಸ್ಥಾನ, ಪರಮಾತ್ಮ ಸ್ಥಾನ ಅಂದ್ರೆ ಸ್ಥಾನ ಅಲ್ಲ, ಪರಮಾತ್ಮ ಜ್ಞಾನವನ್ನ ಇಲ್ಲೇ ಪಡಿಬಹುದು. ಅದನ್ನ ತಿಳ್ಕೊಳ್ಕೆ ಅಂತ ಹೇಳಿ. ಸೊ ಎಲ್ಲರೂ ಕೂಡ ಅದ್ಭುತವಾದಂತಹ ಪ್ರಶ್ನೆಗಳನ್ನ ಕೇಳಿದಿರಿ. ಹದಿನಾರು ದಿನಗಳ ನಡೆದಿದೆ. ನಾಳೆ ಕೊನೆಯ ದಿನ ಒಂದು ಶ್ಲೋಕ ಮತ್ತು ಸಮರಿ, ಒಂದು ಸಾರಾಂಶದ ರೀತಿಯಲ್ಲಿ ಬರುತ್ತೆ. ಹಾಗಾಗಿ ನಾಳೆ ಎಲ್ಲರೂ ಕೂಡ ಹೆಚ್ಚು ಸಂಖ್ಯೆಯಲ್ಲಿ ಹೆಚ್ಚು ಉತ್ಸಾಹದಿಂದ ಬರ್ತೀರಾ ಅಂತ ಭಾವಿಸ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ಸರ್. ಹದಿನಾರನೇ ದಿವಸದ Bhajagovindam ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯವಾಗುತ್ತೆ. ನಾಳೆ ಕೊನೆ ದಿವಸ, ಹೀಗಾಗಿ ಹೆಚ್ಚಿನ ಹುರುಪಿನಿಂದ ಇಷ್ಟು ದಿವಸ ಕಲ್ತಿರುವಂತಹ ವಿಚಾರವನ್ನ ಮತ್ತೊಮ್ಮೆ ಮೆಲುಕು ಹಾಕೊಂಡು ನಾವು ನಾಳೆಯ ಕಾರ್ಯಕ್ರಮಕ್ಕೆ ಹಾಜರಿರ್ತೀವಿ ಅಂತ ಹೇಳಿ ಅನ್ಕೊಳ್ತೀನಿ.
ಇವತ್ತಿನ ಕಾರ್ಯಕ್ರಮದಲ್ಲಿ ಎಷ್ಟೋ ಜನರಿಗೆ ಪ್ರಶ್ನೆಗಳಿರಬಹುದು ಖಂಡಿತವಾಗ್ಲೂ. ಹೀಗಾಗಿ ಆ ಪ್ರಶ್ನೆಗಳೇನಿತ್ತು ಅನ್ನುವಂಥದ್ದನ್ನ ನಾಳೆ ಕೊನೆ ದಿವಸ ಆಗಿರೋದ್ರಿಂದ ಅದನ್ನ ಇನ್ನೊಂದ್ ಸ್ವಲ್ಪ ಕರೆಕ್ಟ್ ಆಗಿ ನಾವು ಬರ್ಕೊಂಡು ಅಥವಾ ಅದನ್ನೊಂದು ಫಾರ್ಮ್ ಮಾಡ್ಕೊಂಡು ತಗೊಂಡ್ ಬಂದಾಗ ಅದು ಹೆಚ್ಚು ಸಮರ್ಪಕವಾಗಿ ನಮಗೆ ಕೇಳೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿ ಅನ್ಕೊಳ್ತೀನಿ. ಈಗ ಸ್ವಲ್ಪ ನಿಮಿಷದಲ್ಲಿ, ಇನ್ನೊಂದು ಹದಿನೈದು ನಿಮಿಷದಲ್ಲಿ ಯೂ ಇದು ವಾಟ್ಸ್ಆಪಿನ ಗ್ರೂಪ್ಗಳು ಕೂಡ ಓಪನ್ ಆಗುತ್ತೆ. ನಿಮ್ ಪ್ರಶ್ನೆಗಳನ್ನ ಅಲ್ಲಿ ಕೂಡ ಹಾಕಬಹುದಾಗಿದೆ. ಇವತ್ತಿನ ವಿಚಾರ ಸರಳವಾಗಿತ್ತು ನಿಜ, ಆದ್ರೆ ಒಮ್ಮೊಮ್ಮೆ ಇದನ್ನ ಮತ್ತೆ ಮತ್ತೆ ಕೇಳಿಸ್ಕೊಂಡಾಗ ಇದರಲ್ಲಿರುವಂತಹ ಕ್ಲಾರಿಟಿ ಇನ್ನೂ ಹೆಚ್ಚು ಆಗುತ್ತೆ ಅನ್ನೋ ಕಾರಣಕ್ಕೆ Learn Vedanta ಚಾನೆಲ್ ಅಲ್ಲಿರುವಂತಹ ಇವತ್ತಿನ ಹಾಗೂ ಕಳೆದ ಹದಿನೈದು ದಿವಸದ ವಿಡಿಯೋಗಳನ್ನ ನಾವು ವೀಕ್ಷಿಸಬಹುದಾಗಿದೆ, ನಮ್ಮ ಪ್ರಶ್ನೆಗಳನ್ನ ಕೇಳಬಹುದಾಗಿದೆ ಹಾಗೂ ಮೋಹದ ಮುದ್ಗರವನ್ನ ಮಾಡ್ತಾ ಮೋಕ್ಷದ ಕಡೆಗೆ ನಡೆಯುವಲ್ಲಿ ಪ್ರತಿಯೊಂದು ಹೆಜ್ಜೆಯನ್ನ ದಿಟ್ಟತನದಿಂದ ಇಟ್ಟು ಸವಾಲುಗಳನ್ನ ಎದುರಿಸಿ ಮುಂದೆ ಹೋಗಬಹುದಾಗಿದೆ. ಹೀಗಾಗಿ ನಾಳೆ ಕೊನೆಯ ಅವಧಿಗೆ ನಮ್ಮ ನಿಮ್ಮೆಲ್ಲರ ಭೇಟಿ ಸರಿಯಾಗಿ ಆರು ಇಪ್ಪತ್ತಕ್ಕೆ. ಇಡೀ ಹದಿನೈದು ಹದಿನಾರು ದಿವಸದ ಒಂದು ಸಮ್ಮರಿ ಸಿಗುವ ಕಾರಣ ಹೆಚ್ಚು ಜನರು ಭಾಗವಹಿಸಿ ಒಂದು ರೀತಿಯಲ್ಲಿ ಕ್ರಿಸ್ಪ್ ಕ್ಯಾಪ್ಸ್ಯೂಲ್ ಆಗಿ ಇದನ್ನ ಪಡಿಬಹುದಾಗಿದೆ. ಹೀಗಾಗಿ ಎಲ್ಲರೂ ಸರಿಯಾದ ಸಮಯಕ್ಕೆ ಬರೋಣ. ಆರು ಇಪ್ಪತ್ತಕ್ಕೆ ನಮ್ಮ ನಿಮ್ಮೆಲ್ಲರ ಭೇಟಿ ಇದೇ ಝೂಮ್ ಪ್ಲಾಟ್ಫಾರ್ಮ್ ನಲ್ಲಿ ಹಾಗೂ ಯೂಟ್ಯೂಬ್ ಪ್ಲಾಟ್ಫಾರ್ಮ್ ನಲ್ಲಿ. ಅಲ್ಲಿಯವರೆಗೂ ಧನ್ಯವಾದಗಳು. ವಂದೇ ಮಾತರಂ. ಜೈ ಹಿಂದ್.